ಈ ಬ್ರಹ್ಮಾಂಡ ಹುಟ್ಟಿದ್ದು ಬಿಗ್ ಬ್ಯಾಂಗ್ ಥಿಯರಿ ಅಂತ ಹೇಳ್ತಾರೆ, ಮಹಾಸ್ಫೋಟದಿಂದ ಅಂತ ಹೇಳ್ತಾರೆ. ಆ ಸ್ಫೋಟಗೊಂಡಾಗ ಮೂಲತಃ ಮೂಡಿದ್ದು ಎರಡು ಅನಿಲಗಳಂತೆ, ಒಂದು ಹೈಡ್ರೋಜಿನ್ನು, ಮತ್ತೊಂದು ಈ ಹೀಲಿಯಂ ಅಂತಕ್ಕಂಥ ಅನಿಲ. ಬಹುಶಃ ಮೊದಲು ಇದ್ದದ್ದು ಬರೀ ಹೈಡ್ರೋಜಿನ್ ಮಾತ್ರ. ನಾಲ್ಕು ಹೈಡ್ರೋಜಿನ್ ಪರಮಾಣುಗಳು ಒಟ್ಟಿಗೆ ಸಂಯೋಗ ಆದರೆ ಒಂದು ಹೀಲಿಯಂ ಪರಮಾಣು ಆಗುತ್ತೆ. ಆ ಸಂದರ್ಭದಲ್ಲಿ ಈ ಪರಮಾಣುಗಳ ಸಂಯೋಜನೆಯಿಂದ ಅಪಾರ ಪ್ರಮಾಣದ ಶಕ್ತಿ ಬಿಡುಗಡೆಯಾಗುತ್ತೆ. ಸೂರ್ಯನಿಂದ ಇಷ್ಟೊಂದು ಬೆಳಕು ಶಕ್ತಿ ನಮಗೆ ಬರ್ತಾ ಇರೋದಕ್ಕೆ ಮುಖ್ಯವಾದ ಕಾರಣ ಈ ನಾಲ್ಕು ಹೈಡ್ರೋಜಿನ್ ಪರಮಾಣುಗಳ ಸಂಯೋಗದಿಂದ ರೂಪುಗೊಳ್ಳುವಂಥ ಹೀಲಿಯಂ. ಹಾಗಾಗಿ ಇವತ್ತಿಗೂ ಸಹ ಬ್ರಹ್ಮಾಂಡದ ಎಲ್ಲ ನಕ್ಷತ್ರಗಳಲ್ಲೂ ಇರೋದು ಈ ಎರಡು ಧಾತುಗಳೇ ಪ್ರಮುಖವಾದದ್ದು. ಆನಂತರ ಕಾಲಕ್ರಮೇಣ ಬೇರೆ ಬೇರೆ ರೀತಿಯ ತೊಂಬತ್ತ್ಮೂರು ಧಾತುಗಳು ಹುಟ್ಟಿಕೊಳ್ಳುತ್ತವೆ, ಅದು ಬೇರೆ ವಿಚಾರ.